ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಷ್ಟಪಟ್ಟಂಥವರು ನಿಮ್ಮ ಬೆನ್ನ ಹಿಂದೆ ಬೀಳಬೇಕು, ಅವರಾಗವರೇ ನಿಮ್ಮ ಹತ್ರ ಬರಬೇಕು ಅನ್ನೋಂಥದ್ದಾದರೆ ಈ ಒಂದು ಸರಳ ತಂತ್ರವನ್ನು ನೀವು ಮಾಡಿ ವೀಕ್ಷಕರೇ. ಯಾವತ್ತಪ್ಪ ಮಾಡಬೇಕು ಈ ಕೆಲಸನ? ಈ ಕೆಲಸದಿಂದ ನೀವು ಇಷ್ಟಪಟ್ಟಂಥವರನ್ನು ಸುಲಭವಾಗಿ ನಿಮ್ಮ ಹತ್ರ ಬರಮಾಡ್ಕೊಳ್ಳುವಂತಹ ಒಂದು ಸರಳವಾದಂತಹ ಒಂದು ತಂತ್ರ ಇದು. ಈ ಕೆಲಸನ ನೀವು ಮಾಡಬೇಕಾದ್ರೆ ಶನಿವಾರದ ದಿನ ನೀವು ಈ ಕೆಲಸವನ್ನು ಮಾಡಿ, ಆಯಿತಾ? ಶನಿವಾರ ಪ್ರಾತಃ ಕಾಲದಲ್ಲಿ ಎದ್ದು ನಿಮ್ಮ ಸ್ನಾನಾದಿ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಬೆಳಗಿನ ಜಾವ ಐದು ಗಂಟೆಯಿಂದ ಆರು ಗಂಟೆಯ ಒಳಭಾಗದಲ್ಲಿ ನೀವು ನರಸಿಂಹಸ್ವಾಮಿಯ ವಿಗ್ರಹ ಅಥವಾ ನರಸಿಂಹಸ್ವಾಮಿಯ ಫೋಟೋ ಮುಂದೆ ಕುಳಿತುಕೊಂಡು ವೀಕ್ಷಕರೇ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ, ಆಯಿತಾ? ತೆಂಗಿನಕಾಯಿಯನ್ನು ತೆಗೆದುಕೊಂಡು ನೋಡಿ, ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋಂತಹ ಒಂದು ಈ ವಶೀಕರಣ ಮಂತ್ರ ಏನಿದೆ, ನರಸಿಂಹಸ್ವಾಮಿಯ ವಶೀಕರಣ ಮಂತ್ರ, ಓಂ ಕ್ಲೀಂ ನಾರಸಿಂಹಂ ವಶಂ ಮಂ ಸ್ಫಟ್ ಸ್ವಾಹ ಅನ್ನಂಥದ್ದನ್ನು ಗಂಧದಲ್ಲಿ ನೀವು ತೆಂಗಿನಕಾಯಿಯ ಮೇಲೆ ಬರ್ಕೊಳ್ಬೇಕು, ಆಯಿತಾ? ಈ ಮಂತ್ರವನ್ನು ಗಂಧದಲ್ಲಿ ತೆಂಗಿನಕಾಯಿಯ ಮೇಲೆ ಬರ್ಕೊಂಡು ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು ನಿಮ್ಮ ಎರಡೂ ಕೈನಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ನರಸಿಂಹಸ್ವಾಮಿ ಫೋಟೋ ಅಥವಾ ವಿಗ್ರಹದ ಮುಂದೆ ನೀವು ನಿಮ್ಮ ಮನಸಾಕ್ಷಿಯಾಗಿ ನೀವು ಇಷ್ಟಪಟ್ಟಂಥವರು ಅಥವಾ ನಿಮ್ಮ ನಿಮ್ಮಿಂದ ಏನಾದರೂ ದೂರ ಆಗಿರೋಂಥವ್ರು ಏನಾದರೂ ಇದ್ದರೆ ಅಂಥವರನ್ನು ನೀವು ಮನಸ್ಸಿನಲ್ಲೇ ನೆನೆಸ್ಕೊಳ್ತಾ ನೀವು ನೂರ ಎಂಟು ಬಾರಿ ನೀವು ಪ್ರತಿಜ್ಞೆಯನ್ನು ಮಾಡಿ, ಆಯಿತಾ? ತೆಂಗಿನಕಾಯಿಯನ್ನು ಎರಡೂ ಕೈನಲ್ಲಿ ಇಟ್ಕೊಂಡು ನೂರ ಎಂಟು ಬಾರಿ ಈ ಮಂತ್ರವನ್ನು ಉಚ್ಚರಿಸುತ್ತಾ ನೀವು ನೂರ ಎಂಟು ಬಾರಿ ಪ್ರತಿಜ್ಞೆಯನ್ನು ಮಾಡಿ, ಆಯಿತಾ? ಇಷ್ಟಪಟ್ಟಂಥವ್ರು ಬರಬೇಕು ಅನ್ನೋಂಥದ್ದು ಪ್ರತಿಜ್ಞೆಯನ್ನು ಮಾಡಿಕೊಂಡು ಆ ತೆಂಗಿನಕಾಯಿಯನ್ನು ಒಂದು ಕೆಂಪು ಬಟ್ಟೆನಲ್ಲಿ ಒಂದು ಗಂಟನ್ನು ಕಟ್ಟಿ, ಆಯಿತಾ? ಕೆಂಪು ಬಟ್ಟೆನಲ್ಲಿ ಗಂಟನ್ನು ಕಟ್ಬಿಟ್ಟು ಆ ತೆಂಗಿನಕಾಯಿಯನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ, ಅಂದರೆ ನಿಮ್ಮ ಮನೆಯ ಬಾಗಿಲ ಮೇಲ್ಭಾಗದಲ್ಲಿ ಅದನ್ನು ಸಂಪೂರ್ಣವಾಗಿ ಅದನ್ನು ಕಟ್ಬಿಡಿ, ಆಯಿತಾ? ಈ ಕೆಲಸ, ಈ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅನ್ನೋಂಥದ್ದಾದರೆ ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ಅವರು ಎಲ್ಲೇ ಇರಲಿ, ಹೇಗೇ ಇರಲಿ, ಯಾವುದೇ ಒಂದು ಸಂದರ್ಭದಲ್ಲಿ ಇದ್ರೂ ಕೂಡ ಅವರು ನಿಮ್ಮ ಹತ್ರ ಅವರು ಹುಡಿಕೊಂಡು ಬರೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ, ಆಯಿತಾ? ನಿಮ್ಮ ಪ್ರೀತಿ ನಿಜವಾಗಿದ್ದರೆ, ನೀವು ಇಷ್ಟಪಟ್ಟಂಥವ್ರು ಪ್ರೀತಿಸಿದವರಂಥವ್ರು ಆಗಿರ್ಬೋದು, ಗಂಡ ಹೆಂಡತಿ ನಡುವೆ ಏನಾದರೂ ಕಲಹ ಏನಾದರೂ ಆಗಿದ್ದರೆ ಅಂಥವ್ರು ಈ ಒಂದು ಸರಳ ತಂತ್ರವನ್ನು ಮಾಡಿ ನೋಡಿ ವೀಕ್ಷಕರೇ. ಅವರು ಹೇಗೇ ಇರಲಿ, ಎಂಥದ್ದೇ ಒಂದು ಸಂದರ್ಭದಲ್ಲಿ ಇದ್ರೂ ಕೂಡ ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ಶನಿವಾರದ ದಿನ ಬೆಳಗ್ಗೆ ಎದ್ದು ಸ್ನಾನಾದಿ ಕಾರ್ಯಗಳನ್ನು ಮುಗಿಸ್ಕೊಂಡು ನರಸಿಂಹಸ್ವಾಮಿ ಫೋಟೋ ಮುಂಭಾಗದಲ್ಲಿ ಅಥವಾ ವಿಗ್ರಹದ ಮುಂದೆ ಕೂತ್ಕೊಂಡು ಈ ಒಂದು ತೆಂಗಿನಕಾಯಿ ಮೇಲೆ ಒಟ್ಟು ಈ ಒಂದು ಮಂತ್ರವನ್ನು ಬರೆದ್ಬಿಟ್ಟು ನೀವು ನೂರ ಎಂಟು ಬಾರಿ ಉಚ್ಚಾರಣೆಯನ್ನು ಮಾಡಿ ಪ್ರತಿಜ್ಞೆಯನ್ನು ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ, ಖಂಡಿತವಾಗಲೂ ಅವರು ಎಲ್ಲೇ ಇರಲಿ ಹೇಗೆ ಇರಲಿ ನಿಮ್ಮ ಬಳಿ ಬರೋದರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.